ಓ ಅತ್ತೆಮ್ಮ, ಎಷ್ಟೊತ್ತಲ್ಲಿ ಬಂದ್ರಿ? ಹ್ಞೂ, ಚೆನ್ನಾಗಿದ್ದೀರಾ?
ಎಲ್ಲಪ್ಪ ಎಲ್ಲಿ ಚೆನ್ನಾಗಿರಕ್ಕಾದದು? ನಿನ್ನಂತ ಕಿತ್ತೋ ನನ್ನ ಮಗನಿಗೆ ನನ್ನ ಮಗಳು ಕೊಟ್ಬಿಟ್ಟು ನಾನು ಚೆನ್ನಾಗಿರಕ್ಕಾದದ? ನಿಮ್ದೇ ನಿದ್ದೆ ಮಾಡಕ್ಕಾದದ ಮುಂಡೆ ಮಗನ ನಿನ್ಗೆ?
ಅಲ್ಲ ಕಣತ್ತೆ, ನಾನೇನತ್ತೆ ಮಾಡಿದೆ? ನಾನೇನು ಮಾಡಿದೆ?
ಅಲ್ಲಕಲ್ಲ, ನನ್ನ ಮಗಳಲ್ಲಿ ಏನು ಕಮ್ಮಿ ಆಗದೆ ಅನ್ಬಿಟ್ಟು ಅವಳು ಯಾವಳನ್ನ ಮನೆ ಕರ್ಸ್ಕೊಂಡಿದ್ದೀಯ ಅಂತೆ? ಯಾವಳನ್ನ ಕರ್ಸ್ಕೊಂಡಿದ್ದಿಲ್ಲ ಮನೆಗೆ ನೀನು? ಎಷ್ಟು ದಕ್ಸತ್ತು ನಿನ್ಗೆ, ಎಷ್ಟು ದಕ್ಸತ್ತು ಅಂತ? ಯಾಕಪ್ಪ ನನ್ನ ಮಗಳಲ್ಲಿ ಏನು ಕಮ್ಮಿ ಆಗಿದ್ದದು? ಆ ಮುಂಡೆಗೆ ಬಡ್ಕಂಡೆ ಹೆಂಗೋ ಓಡೋಗಿದ್ದಲ್ಲ ಅವ್ನ ಕೂಡಲೇ ನಿಮ್ದೇಗಿರು ಅಂದ್ಬಿಟ್ಟು ನಿನ್ನ ಮಾನ ಮರ್ವದಿ ಹೋಗ್ಬಾರ್ದು ಅಂದ್ಬಿಟ್ಟು ನನ್ನ ಮಗಳು ಬಂದು ತಿರ್ಗಾ ನಿನ್ನ ಜೊತೆ ಇರ ಇರಕ್ಕೆ ಒಪ್ಕೊಂಡ್ಲು. ಆ ಅವಳು ಹೊಡಿಬೇಕು ಮೊದಲು ಎಕಡ ತಕೊಂಡು. ನನ್ನ ಮಗಳು ನಿನ್ನ ಮಾನ ಮರ್ವದಿ ಉಳ್ಸೋಳಕಲ್ಲ, ಅದನ್ನ ನೀನು ಎನ್ಸ್ಕೋಬೇಕು ನೀನು, ಸಹಾಯ ಗಂಟು ನೀನು.
ಕಮ್ಮಮ್ಮ ಬಾಯಿ ಮುಚ್ಕೊಂಡು ಏನು ನಿನ್ನ ಮಗಳು ಏನು ದೊಡ್ಡ ಸಾಧನೆ ಮಾಡಾಳೆ ನಂಗೆ ಹೇಳ್ಬೇಡ. ನಾಚಿಕೆ ಮಾನ ಮರೋದಿದ್ದಮ್ಮ ನಿನಗೆ, ನಿನ್ನ ಬುದ್ಧಿನ ನಿನ್ನ ಮಗಳಿಗೂ ಕಲ್ಸಿದ್ಯಲ್ಲ.
ಯಾಕ್ಲ ಏನೇ ಕಷ್ಟ ಕಿರುಕುಳ ಕೊಟ್ಟರು ಇರಬೇಕು ಅನ್ನೋದು ಏನು ಕಾನೂನು ಇದ್ದದ್ಲ? ನನ್ನ ಗಂಡವೇ ಆಡ್ಬಾರ್ದು ಅವತಾರ ಆಡ್ತಿದ್ದ ನಿನ್ನಂಗೆ, ಒಂದು ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಉಣ್ಣಕ್ ತಿನ್ನಕ್ ಕೊಡಂಗಿಲ್ಲ, ಹಿಂಗೆಲ್ಲ ಆಡ್ತಿದ್ದ. ಅದಕ್ಕೆ ಬಿಟ್ಬಿಟ್ಟು ಹೋದೆ ನಾನು. ಹೋದೋಣ ನಾನು ಹೆಂಗಿದಾನು ಹಂಗಿರ್ಬೇಕಾಯ್ತು ಇವಳು. ಹಾಂ ತಿರ್ಗವ ನನ್ನ ಗಂಡ ಮಾನ ಮರೋದಿ ಹೇಳ್ತಿದ್ದೆ ಅನ್ಕೊಂಡು ತಿರ್ಗಾ ಬಂದ್ಲಲ್ಲ ಇವಳು, ಒಡಿನೇ ಬೇಕಾ ಸುಮ್ಕಿರು ಯಾಕಡ ತಕೊಂಡು. ಲೋಪ ನನ್ನ ಮಗನೇ ಕಿತ್ತೋ ನನ್ನ ಮಗನೇ, ಏನೆಲ್ಲ ಕಮ್ಮಿ ಆಗಿತ್ತು? ನನ್ನ ಮಗಳು ಅಂದ ಚಂದಾಗಿಲ್ವಲ್ಲ, ಅವಳು ಯಾವಳ ಅವಳು ಬಿಲ್ಯಾಣಿ ಗಿತ್ತಿ ಕರ್ಕಬಲ್ಲ ನೋಡ್ತೀನಿ, ನನ್ನ ಮಗಳಿಗಿಂತ ಚೆನ್ನಾಗಿದ್ದಾಳೆ ಹೆಂಗೆ ಅಂತ.
ಕಮ್ಮ ಬಾಯಿ ಮುಚ್ಕೊಂಡು ಹೋಗತ್ತೆ. ನಿನ್ನ ಮಗಳು ಕಂಡ್ರೆ ನಂಗೆ ಇಷ್ಟ ಇಲ್ಲ ಕಣಮ್ಮ, ಕರ್ಕೊಂಡೋಗಮ್ಮ ಈಗಲೇ ಕರ್ಕೊಂಡೋಗು.
ಹಾಂ ಕರ್ಕೊಂಡು ಹೋಗ್ತೀನಿ ನೀನು ಹೇಳ್ಬಿಟ್ಟಲ್ಲಕ್ಕೆ. ಬರಲ್ಲ ಆಸ್ತಿ ನನ್ನ ಮಗಳ ಹೆಸ್ರಿಗೆ ಬರೀ, ಆಮೇಲೆ ಕರ್ಕೊಂಡು ಹೋದನ ಬಿಟ್ಟನೋ ಗೊತ್ತಾಯ್ತದೆ.
ತೀಟ್ ಬಂದದೆ ತೀಟ್ ಬಂದದೆ. ಏನು ನಮ್ಮ ಅಪ್ಪನ ಕೊಟ್ಟಿದ್ದಾಳ ನಿನ್ನ ಮಗಳು ಆಸ್ತಿ ಬರ್ಕೊಡಕ್ಕೆ? ಕರ್ಕೊಂಡೋಗಿ ಈಗಲೇ. ಏನಂಗಾರ ಕತೆ ಇದ್ದೀನಿ ನೀನು?
ಏನ್ಲ ನನ್ನ ಮುಂದ್ಗಡೆ ನಿಂತ್ಕೊಂಡು ಮಾತಾಡಕ್ಕೆ ಎದುರ್ಕತ್ತಿದ್ದ ನೀನು? ಇವತ್ತು ಏನ್ಲ ಹಿಂಗೆ ಯಾಕೆ ನಿಗರ್ಸ್ಕ ನಿಗರ್ಸ್ಕ ಮಾತಾಡ್ತಿದ್ದೀನಿ ನೀನು?
ಹಾಂ, ಹಂಗೆ ಎದ್ರಕೊಂಡು ಕೂತಿದ್ಕೆಯ ಹಿರಿಯರು ಅನ್ನೋದು ಗೌರವ ಕೊಟ್ಕೊಂಡಿದ್ಕೆಯ ಇವತ್ತು ನನಗೆ ಬೆಲೆ ಇಲ್ದಂಗೆ ಆಗಿರೋದು. ಓ ನಿನ್ನ ಮಗಳು ಇವತ್ತಿಗೂ ನಾನು ಸಾವಂತನ ಕರ್ಸ್ಕೊ ಕರ್ಸ್ಕೊಂಡು ಮಾತಾಡೋದು ನುಲಿಯೋದು ಮಾಡ್ತಾಳೆ, ನನ್ನ ಹೊಟ್ಟೆ ಉರಿಕಿಲ್ವಾ? ಓ ಇದೊಳ್ಳೆ ಸರಿ ಆಯ್ತಪ್ಪ. ನಮ್ಮ ಅತ್ತೆ ಮಗಳು ಹಿಂಗೆಲ್ಲ ಗಾಂಚಲ ಹಿಡಿದ್ರೆ ನನ್ನ ಅತ್ತೆ ಮಗಳು ಮದುವೆನೇ ಆಗ್ಬಿಡ್ತೀನಿ.
ನಿನ್ ಜನ್ಮ ಬೆಂಕಿ ಕ ಲೇ ಮಗ ಮಗ ಏನವ ನೆ ನನ್ನೆ ನನ್ನೆ ಬಿಟ್ಕೊಟ್ಟನು ಅವನ ಮನೇಲೆ ಇರ್ಲಿ ನೋಡಿ, ನನ್ನ ಮಗನಿಗೆ ಬರ್ಲ ನೋಡಿ, ಹೊಡಿ ಬರ್ಲಲಿ ಮಾನ ಅಮರ್ಬೋದೇನುವೆ ಬೀದಿ ಕುತ್ಕೊಂಡು ಹರಾಜಾಕ್ತೀನಿ ತಾಳು, ಹೋಯ್ತೀನಿ ಬಾಯ್ ಬಾಯ್ ಬಡ್ಕತ್ತೀನಿ. ನಾನೇನೋ ಓಲಿ ಓಲಿ ಅಂತ ಸುಮ್ಮನಿರತ್ಕೇನೋ, ಇವ್ನು ಮಾನ ಮರೋದೇನೋ ಕಳಿತೀನಿ ಬೀದಿಲಿ ಕುತ್ಕೊಂಡು ಬಣೆ ಬಣೆ ಕುತ್ಕೊಂಡು ಬಾಯ್ ಬಡ್ಕೊಳ್ಳೋದ. ಲೋ ನಿನ್ ಚರಿತ್ರೆ ಹೇಳ್ಬಿಡ್ತೀನಿ ಕಲ, ಊರಲ್ಲೆಲ್ಲ ಕ್ಯಾಕರ್ಸಿ ಉಗಿಬೇಕು ತುಪ್ಕ ತುಪ್ನೆ ಹಂಗೆ ಕಲ ಮಾಡೋದು ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ದಿಲ್ಲ ನೀನು. ನಿನ್ ಕತೆ ನೋಡ್ಕಲ್ಲ ಹೆಂಗ್ ಮಾಡ್ತೀನಿ ಅಂತ. ಅಲ್ಲಕಲ ಸರಿ ನಾದ್ನಿಯ ಸರಿ ಇಟ್ಕೊಂಡು ಹೇಳ್ಬಿಟ್ಟು ಅವ್ನ ಅವಳ ಕೈಲಿ ಎಕ್ಕಡದಲ್ಲಿ ಹೊಡ್ಸ್ಕೊಂಡೆ ನೀನು. ಇನ್ನೇನಂತ ಮಾತಾಡಿಲ್ಲ ನೀನು ನನ್ನ ಮಗಳ ಬಗ್ಗೆ? ನನ್ನ ಮಗಳಿಗಿಂತ ಇರ್ತಿಬೇಕಲ್ಲ ಅವಳು. ಯಾವಳ ಅವಳು ಬಿಲ್ಯಾನ್ಗಿತ್ತಿ ಕರ್ಕಬಲ್ಲ ಅವಳನ್ನ.
ಮತ್ತೆ ನಾನು ಒಳ್ಳೆ ಮಾತಲ್ಲ ಹೇಳ್ತಾನೆ. ನಾನು ಸುಬ್ಬಿ ಬಗ್ಗೆ ಒಂದು ಚೂರು ಮಾತಾಡಿದ್ರು ನಾನು ಸುಬ್ಬಿರಕ್ಕಿಲ್ಲ ನೋಡಿ. ಬಂದಿದ್ದೀರಿ ನಾಲ್ಕು ದಿವಸ ಇದ್ಬಿಟ್ಟು ಬಾ ಬಾಯಿ ಮುಚ್ಕೊಂಡು ತಿನ್ಬಿಟ್ಟು ಬಿಟ್ಟು ಹೋಗೋದು ಕಲೀರಿ. ಏನಾರು ಅವಳು ಸುದ್ದಿ ಗಿದ್ದಿ ಬಂದ್ಬಿಟ್ರೆ ನಾನು ಸುಬ್ಬಿರಕ್ಕಿಲ್ಲ.
ಅವಳು ಯಾವಳ ಸುಬ್ಬಿ ಕರೀಲ, ಸುಬ್ಬಿಗೆ ನಡಮುಡಿತೀನಿ ಕರಿ. ಅವಳು ಯಾವಳ ಸಾವಂತಿ ಕರೀಲ ಕರೀಲ ಅವಳನ್ನ ಉಗಿತೀನಿ ಕ್ಯಾಕರ್ಸಿ ಮಕ್ಕೆ. ಯಾವಳ ಅವಳು ಸುಬ್ಬಿ?
ನಮ್ಮ ಅತ್ತೆ ಮಗಳ ಬಗ್ಗೆ ಏನಾರು ಒಂದು ಚೂರು ಮಾತಾಡಿದ್ರು ನಾನು ಮನ್ಸಾಗಿರಕ್ಕಿಲ್ಲ. ನೋಡಮ್ಮ, ಇದ್ರೆ ಇರು, ಹೋದ್ರೆ ಹೋಗು. ಕರ್ಕೊಂಡೋಗಿ ನಿನ್ನ ಮಗಳನ್ನ ಈಗಲೇ ಕರ್ಕೊಂಡೋಗು. ಏನೋ ಇರಬೇಕು ಅಂದ್ಬಿಟ್ಟು ನಾನು ಕಾಲ್ ಕಟ್ತಿದ್ದಾನೆ, ಕೈ ಮುಗಿತಿದ್ದಾನೋ ಹೇಳೋದ್ನೋ ಇಲ್ಲೇ ಇರ್ಸ್ಬೇಕು ಕಣತ್ತೆ ನೀನು ಅಂತ. ಕರ್ಕೊಂಡೋದ್ರು ಕರ್ಕೊಂಡೋಗಮ್ಮ ನಿನ್ನ ಮಗಳನ್ನ. ನಾವೇನು ಇಲ್ಲಿ ಕೈ ಮುಗಿತಿಲ್ಲ ಕತೆ, ಕಾಲ್ ಕಟ್ತಾ ಇಲ್ಲ ನಿನ್ನ ಇರ್ಸು ಇರ್ಸು ಅಂತ. ಏನು ಇವಳಿಂದೇನು ಊರಲ್ಲಿ ತಲೆ ಎತ್ಕೊಂಡು ತಿರ್ಗಂಗಿಲ್ಲ. ಏನಮ್ಮ ಏನು ಕಮ್ಮಿ ಮಾಡಿದಾನು? ಹಾಂ, ಎಲ್ಲೋ ಮದುವೆ ಮಾರನೆಗೆ ಹೋದಳು, ಆರು ತಿಂಗಳು ಬಿಟ್ಕೊ ಬಂದು ಬಸ್ರಾಗಿ ಹೋಲಿ ಚೇಪಪ್ಪ ಅಂದ್ಬಿಟ್ಟು ಇಸ್ಕೊಂಡೆ. ಏನು ಮಾತಾಡಂಗಿದ್ದದು?
ನಿನ್ನಂತ ಕಿತ್ತೋ ನನ್ನ ಮಗನ ಕುಟೆ ನನ್ನ ಮಗಳಾಗಿರೋದು ಬಾಳ್ತಾವಳಕಲ್ಲ, ಅವಳಿಗೆ ಅವತ್ತೇ ಬಡ್ಕಂಡೆ. ಈ ಓಡೋಗೋದು ಓಡೋಗಿದೆ ಅವ್ನ ಕುಟ್ಲೆ ಇರು, ಈ ಲೋಪ ನನ್ನ ಮಗ ಸರಿಲ್ಲ ಕಿತ್ತೋ ನನ್ನ ಮಗ. ಈ ನನ್ನ ಮಗನ್ ಸಾಮಾನ್ಯದ ನನ್ನ ಮಗಲ್ಲ. ಆ ಕಿತ್ತೋ ನನ್ನ ಮಗನ ಬಗ್ಗೆ ಹೇಳಿದೆ ನಾನು, ಅವಳು ನನ್ನ ಮಾತ ಕೇಳಲಿಲ್ಲ. ಕೇಳ್ದವತ್ತಿಗೆ ಈಗ ಅನುಭವಿಸ್ತಾ ಕುಂತವಳೆ, ಅನುಭವಿಸ್ಲಿ ಸರಿಲ್ಲ. ನೀನು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೋಡ್ಕೊ ನಿನ್ನ ಕತೆ, ನೋಡ್ಕಲ್ಲ ನಿನ್ನ ಕತೆ ಹೆಂಗ್ ಮಾಡ್ತೀನಿ ಅಂತ. ನನ್ನ ನಿಷ್ಠೂರ ಮಾಡ್ಕೊಂಡ್ರೆ ನೀನು ಉದ್ಧಾರ ಹಾಕಿಲ್ಲ ನೀನು. ಹೇಳ್ಕೊಬರ್ತೀನಿ, ಆ ಕಡೆಯಿಂದ ಹೇಳ್ಕೊಬರ್ತೀನಿ ನಿನ್ನ ನಿನ್ನ ಬುದ್ಧಿಗಳನ್ನುವೆ, ನಿನ್ನ ಚಂಗ್ಲು ಬುದ್ಧಿ ಎಲ್ಲನೂ ಎಲ್ರಿಗೂ ಆ ಕಡೆಯಿಂದ ಹೇಳ್ಕೊಬರ್ತೀನಿ.
ಅಯ್ಯೋ ಅದೇನು ಹೇಳ್ಕೊಂಡು ಹೇಳ್ಕೋಗಮ್ಮ, ಏನಮ್ಮ ಏನು ಅಂತ.
ಅಲ್ಲ ಕಲ, ನಿನ್ಗೆ ಎಷ್ಟಲ ದಕ್ಸತ್ತು? ನಾನು ಮುಂದ್ಗಡೆ ನಿಂತ್ಕೊಂಡು ಮಾತಾಡಕ್ಕೆ ದಕ್ಸತ್ತಿತ್ತಿಲ್ಲ ಮಗನೇ, ಇವತ್ತು ಇಷ್ಟೆಲ್ಲ ಅರ್ಕತೆ ಇದೆಯಂದ್ರೆ ಅಂದ್ರೆ ಏನ್ ಸಮಾಚಾರ? ಆ ಸುಬ್ಬಿ ಮುಂಡೆ ಹಂಗ್ ತಲೆ ತಿಂದಿದ್ದಾಳ?
ನೋಡಮ್ಮ, ಇನ್ನೊಂದ್ಸತಿ ನಾನು ಸುಬ್ಬಿ ಬಗ್ಗೆ ಮಾತಾಡಿದ್ರೆ ಸರಿಯಾದ ಕೆಲಸ ಮಾಡಿ ಕಳ್ಸ್ಬಿಡ್ತೀನಿ ಅವನಿಗೂ ಮಗಳಿಗೂ. ಇದ್ರೆ ನಾಲ್ಕು ದಿವಸ ನಗ್ನಗಿತಾ ಇರು, ಇಲ್ವಾ ಖಾಲಿ ಮಾಡು. ನಿನ್ನ ಮಗಳು ಕರ್ಕೊಂಡು ಹೋಗ್ಬೇಕಾ ಕರ್ಕೊಂಡು ಹೋಗು, ನಾನೇನು ಬೇಡ ಅಂತಿಲ್ಲ. ನಾನು ಸುಬ್ಬಿ ಗಿಬ್ಬಿ ಬಗ್ಗೆ ಮಾತಾಡಿದ್ರೆ ನಿಮ್ಮ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ.
ಏನ್ ನಿಮಗ ಏನಿದ್ ಕತೆ? ಅಯ್ಯೋ ಹಂಗೆ ಕಣವ, ಹಂಗೆಯ. ಏನ್ ಮಾಡಿಯೇ ಬುಡ್ಡೆ, ನೀನು ಬಹಳ ಸಾಧನ ಕೊಟ್ಬಿಟ್ಟಿದ್ದಿ ಕತೆ. ಆಗಾಗ ರೊಟ್ಟಿ ಕೈಯ ಕಾಯಿಸಿ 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 ತಿಕ್ಕದ ಮೇಲೆ ಬರೆಯಾಕ ಒಂದಿದ್ದಲ್ಲ, ಆಗ್ತಿದೆಯಾ ಇಲ್ವೋ? ಅಯ್ಯೋ ಆಗ್ತೇನೆ ಇವನಿ, ಆಗ್ತಿದೆ. ಈಗ ಯಾವಾಗ ಅವಳು ಬಂದ್ಲು, ಅವಳು ಬಂದ್ ತಾವಿಂದ ರಾಂಗ್ ಆಗ್ಬಿಟ್ಟನೆ, ಏನು ಮಾತಾಡಕ್ ಬಿಡಕಿಲ್ಲ ಕಣವೋ. ನನಗೆ ಹೊಡಿತಾ ಕುಂತವನೆ. ನಾನು ಎಷ್ಟು ಹೊಡೆದ್ರು ಹಿಂತಿರ್ಕ ಹೊಡಿತಿತ್ತಿಲ್ಲ, ಈಗ ಹೊಡಿತಾ ಕುಂತವನೆ. ಓಹೋಹೋ, ಅಷ್ಟ್ರ ಮಟ್ಟಿಗೆ ಮಿಕ್ ಮೀರ್ ಹೋಗಿದ್ದಾನ. ನಡ್ನೆ ನಡ್ನೆ ಹೋಗದ ಮಗ, ಅವನ ಸಾಯ್ಲಿ. ಅಯ್ಯೋ ಸುಮ್ಮನಿರವ ಬೆಡಕತೆ. ಈಗ ಹೊಂಟೋಗ್ಬಿಟ್ರೆ ಸುಬ್ಬಿ ಮುದ್ಗಿದ್ವಿ ಬಿಟ್ರೆ ಏನು ಮಾಡೋದು? ಜನಗಳು ಹುಸಿ ಆಡ್ಕೊಂಡಾರ. ತೂ ಬೇಡ ಬೇಡ, ಹೋಗೋದು ಬೇಡ. ಕಾಲೆತ್ ಕಡಿದ್ರೆ ಹತ್ತು ಎಕರೆ ಜಮೀನೆಲ್ಲನೂ ಅವಳಿಗೆ ಬರ್ಕೊಟ್ಟಂಗಾಯ್ತದೆ. ಸುಮ್ ಕುತ್ಕೊಂಡು ನೀನು ಬೆಳಕತ್ತೆ. ಒಂದು ಸರಿಲ್ಲ ಮೊದಲೇ ಇರೋಬ್ಬರ ಆಸ್ತಿನ ಬರ್ದ್ಬಿಟ್ರೆ ಏನೋ ಮಾಡೋದು? ಹಂಗಾರೆ ಮಾಡಿ ಅವಳನ್ನ ಪಿಳರ್ ಮಾಡಿ ಓಡಿಸ್ಬೇಕು ಕಣೆ ಮಗ. ಸುಮ್ಕಿರು, ಹಂಗೆ ಮಾಡದ ನಾ ನಮ್ದಾರಿ ತಂದ್ಕೊಂಡು ಅವಳನ್ನ ಹೆಂಗೆ ಓಡಿಸ್ಬೇಕು ಅಂತ ಪಿಳರ್ ಮಾಡಬೇಕು. ಅದು ಬಿಟ್ಬಿಟ್ಟು ಹೊರ್ಕೊಂಡ್ರೆ ಏನು ನಡೀಕಿಲ್ಲ. ನಾನು ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟಿವ್ನಿ. ಅವಳು ಬಂದ್ಮೇಲೆ ಅದೇನೋ ಕಾಣೆ ಕಣವ, ಭಾಳ ರಾಂಗಾಗ್ಬಿಟ್ಟ, ಭಾಳ ರಾಂಗಾಗೋದ. ಆಯ್ತು ಬಿಡ್ನೆ ಮಗ, ಆಯ್ತು ಬಿಡು, ಅದೇನು ನೋಡಕ್ಕಾಯ್ತದೆ. ಓ ಅವಳು ಬತ್ತಾಳೆ, ಅವಳನ್ನ ಹೆಂಗಾರು ಮಾಡಿ ಓಡ್ಸಕ್ಕೆ ನಾವು ಅವಳು ಕೂಡ ಚೆನ್ನಾಗಿರ್ಬೇಕು. ನಗ್ ನಗಿತಾ ಮಾತಾಡು, ಸರಿಯಾ? ಸರಿ ಆಯ್ತು ಸುಮ್ಕಿರ್ನೆ, ಮೊದ್ಲೇ ಸುಮ್ಕಿರು. ಅವಳಿಗೆ ಅವಳನ್ನ ಹೆಂಗೆ ಮನೆ ಬಿಟ್ಟು ಓಡಿಸ್ಬೇಕು ಅಂತ ನನಗೆ ಗೊತ್ತು. ಸುಮ್ಕಿರ್ನೆ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸರಿಯಾ? ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ ನೀನು, ಸುಮ್ ನೀರೀಗ ನೀನು ಮಾಡ್ತೀನಿ. ಅವ್ವ ಚೆನ್ನಾಗಿದ್ಯಾ? <laughs> ಚೆನ್ನಾಗಿದ್ದೀನಿ ಕಣವ, ನೀನ್ ಹೆಂಗಿದೀಯೇ? ಓಹೋ, ನೋಡಕ್ಕೇನು ಮಹಾಲಕ್ಷ್ಮಿ ಹಂಗ ಅಂತೀಯೇ? ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಬವ್ವ ಬಾ ಕೂತ್ಕೋ. ಎಲ್ಲ ಮದ್ವೆ ಆಗಿದ್ದಿ? ಮದ್ವೆ ಆಗಿಲ್ಲ ನಾನು. ಅಯ್ಯೋ ಇನ್ನು ಚಿಕ್ಕ ವಯಸ್ಸು ಆಗುವೆ ಸುಮ್ಕಿರು, ಇನ್ನು ಏಜ್ ಮೀರೋಗಿಲ್ಲ ಕತೆ. ಹ್ಞೂ ಇನ್ನು ಚಿಕ್ಕ ವಯಸ್ಸಯ್ಯ. ಅಕ್ಕ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ. ಚೆನ್ನಾಗಿತ್ತವ ಪಿಕ್ಚರು? ಪಿಕ್ಚರ್ಗೆ ಹೋಗಿದಂತಲ್ಲ ಹಂಗನ್ಲು ಬಂದ ತಕ್ಷಣ ನಾನು ಎಲ್ಗೋದ್ಲು ಯಾತಕ್ ಹೋದ್ಲು ಅಂದ್ಬಿಟ್ಟು ಒಸಿ ಕೇಳದ್ನ ನಿನ್ನ. ನೀನು ಹಂಗೆ ಹೊಂಟೋಗಾರವ? ಚೆನ್ನಾಗಿರು, ನೋಡಕ್ಕೊಳ್ಳೆ ಮಹಾಲಕ್ಷ್ಮಿ ಹಂಗ ಅಂತೀಯ ಕಣವ. ಹ್ಞೂ ಅಷ್ಟು ಚೆನ್ನಾಗಿ ಕಂಡನವ. ಹ್ಞೂ ಮಹಾಲಕ್ಷ್ಮಿ, ನಿನ್ ಜುಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆಯಾ. ಸಣ್ಣೇನು ಇನ್ನು ಸಣ್ಣೇನು ನೀನು. ಅವ ನಿನ್ ಕುಟ್ ಮಾತಾಡಿ ನನಗೆ ಭಾಳ ಇಷ್ಟ ಆಯ್ತು ಕಣವ. ನನಗೂ ಅಷ್ಟೇ ಕಣವ, ನಿನ್ ಕುಟ್ ಮಾತಾಡಿ ಮನ್ಸಿಗೆ ಒಸಿ ಸಮಾಧಾನ ಆಗ್ಲಿಲ್ಲ. ಬೋ ಸಮಾಧಾನ ಆಗೋಯ್ತು ಕಣ್ಮಗ, ಬೋ ಸಮಾಧಾನ ಆಗೋಯ್ತು. ಹೋಗವ, ಹೋಗು ಒಂದ್ ಮನೆಗೆ ಹೋಗು. ಪಾಪ ನೀನ್ ತಾನೇ ಸುತ್ತಾಡ್ಕ ಸುಸ್ತಾಗ್ಬಿಟ್ಟಿದ್ದಿ, ಹೋಗು ಮನೆಗೆ ಹೋಗು. ಅವ ನಿಮ್ ನೋಡಿದ್ರೆ ನಮ್ಮ ಅವ್ವ ನೋಡ್ದಂಗೆ ಆಯ್ತದೆ. ಎಷ್ಟು ವಯಸ್ಸು ನಿನಗೆ? ನನ್ಗೂ ನಿನ್ಗೂ ಒಂದೇ ವಯಸ್ಸೇನೋ? ಆ ಇದೇನವ ಹಿಂಗಂತೀಯೇ? ಅಲ್ಲ ನಿನ್ಗೆ ಅಷ್ಟು ದೊಡ್ಡ ಮಗಳವಳೆ, ನಾನು ಇನ್ನೂ ಮದುವೆನೇ ಆಗಿಲ್ಲ. ಓಹೋ, ಮದುವೆ ಆಗಿಲ್ವಲ್ಲ, ಅದಕ್ಕೆ ವಯಸ್ಸು ಹೋಗಿಲ್ಲ ಅಂದಿಯಾ? ಸರಿ ಸರಿ, ಅಲ್ಲ ನಿಂತದೆ ನಿನ್ ತಂಗೆ ನಿಂತದೆ, ನಿಂತ ನೀರಂಗೆ. ಹಾಂ, ಹೋಗವ ಹೋಗು, ಮನೆಗೆ ಹೋಗು. ದೊಡ್ಡ ಮುಂಡೆ ನನ್ನ ಮಗಳು ಜೀವನದಲ್ಲಿ ಆಟ ಆಡಕ್ಕೆ ಬಂದಿದ್ದೀನಿ, ನೀನು ಸುಮ್ಮನೆ ಬಿಟ್ಟಂದೆ ನಾನು. ನೋಡವ ನೋಡು, ಅವಳಿಗೂ ವಯಸ್ಸೇ ಆಗಿಲ್ವಂತೆ, ಮದುವೆ ಆಗಿಲ್ವಲ್ಲ, ಅದಕ್ಕೆ ನಿಂತ್ಕೊಬಿಟ್ಟದೆ. ಹದಿನೆಂಟು ವರ್ಷ ತಲೆಯ ಮುಂದಕ್ಕೆ ಹೋಯ್ತಲ್ಲ ಹಿಂದಕ್ಕೆ ಹೋಯ್ತಲ್ಲ. ಥೂ, ಬಾಯಲ್ಲಿ ಮುನ್ನಾಕ ತೊಡಗಲ್ ಮುಂಡೆ ಇಂಥ ಮುಂಡೆ ಆಗಿರುತ್ತಾನೆ. ನಾನು ಎಳಿಮಯ್ಯ ಆರ್ ಕೋದನಲ್ಲ ಮುರ್ಗ್ ಬಂದವನಲ್ಲ, ಅವನ್ನ ತಲೆಗೆಡ್ಸೋಳಲ್ಲ ನೀವು. ಮೊದಲು ಇವಳನ್ನ ಮನೆಯಿಂದ ಕೊಡ್ಸ್ಬೇಕಂಡೆ ಮಗ, ಏನಾದ್ರು ಪಿಳನ್ ಮಾಡಿ ಹಾಗೆ ಸರಿ ಆಯ್ತದೆ. ಇಲ್ಲ ಅಂದ್ರೆ ಮಾತ್ರ ಇವಳು ಭಾಳ ಹೆಚ್ಕೊಬಿಡ್ತಾಳೆ. ಆಮೇಲೆ ನೋಡಕ್ಕೆ ಹಿಂಗೆ ಅವಳೆ ಅಂದ್ಬಿಟ್ಟು ಕಟ್ಟಿ ಇಟ್ಕೊಬಿಡ್ತಾಳೆ ನಿನ್ ಗಂಡ. ಹೆಂಗಾರು ಮಾಡಿ ಮೊದಲು ಓಡ್ಸೋದು ಕಲಿಬೇಕಂಡೆ ಮಗ. ಉಂಕನವ ಮೊದಲು ಓಡಿಸ್ಬೇಕು ಇವಳನ್ನ, ಇಲ್ಲಾಂದ್ರೆ ನಾನು ಮಾತ್ರ ಇರಕ್ಕಿಲ್ಲ, ಜೀವ ಮಡಿಕೊಂಡು ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ನನಗೆ ಅವ್ನ ಆಡೋದು ನೋಡಿದ್ರೆ ಹೊಸಿ ಹೊಟ್ಟೆ ಉರಿಕಿಲ್ಲ. ನನಗೆ ಒಂದು ದಿವಸ ಒಂದು ಬಾಣಸರು ಮಾಡಿ ಇಕ್ನಿಲ್ಲ, ತಾನೇ ತಿನ್ನ ತಾನೇ ಉಂಟಿದ್ದನು. ಅವಳಿಗೆ ಹೂ ಬೇಕು, ಸೀರೆ ಬೇಕು, ಹಣ್ಣು ಬೇಕು, ಏನು ಬೇಕು ತಂದು ತಂದು ಕೊಡ್ತಾ ಕುಂತಾನೆ. ನಾನು ಕೇಳಿದ್ರೆ ಮಾತ್ರ ಕಾಸಿಲ್ಲ ಕಾಸಿಲ್ಲ ಅಂತಾನೆ. ಅಲ್ಲಕನವ, ಈ ಬುದ್ಧಿ ಕಲ್ತಾನಲ್ಲವ ಇವನು, ಇವ್ನು ಸರಿಯವ, ಇವ್ನು ಬುದ್ಧಿ ಕಲ್ತಿರೋದು. ಇವ್ನು ಮನೆ ಬಾಯಿ ಮುಣಕ ಇವನ ಯಾವ ಥರ ಹೊಟ್ಟೆ ಉರ್ಸನವ ಇವನು ನೋಡಿ, ಯಾವ ಥರ ಹೊಟ್ಟೆ ಉರ್ಸನು ಅಂತ. ನಾನೇನಾರ ಇವಳು ಏನಾರು ಹೋಗ್ಲಿಲ್ಲ ಅಂದ್ರೆ ನಿನ್ನ ಮಗಳು ಸತ್ತೋದ್ಲು ನಿನ್ನ ಪಾಲ್ಗೆ ಅನ್ಕೊಬಿಡು. ನಾನು ಮಾತ್ರ ಜೀವ ಮಡಿಕೊಂಡಿರಕ್ಕಿಲ್ಲ. ನನಗೆ ನೋಡಿ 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 ಕಣ್ಣಲ್ಲಿ ರಕ್ತ ಬತ್ತ ಕುಂತದೆ ಕಣ್ಣಿವ. ಸುಮ್ಮನಿರ್ನೆ ಮಗ, ಯಾಕೆ ತಲೆಗೆಡ್ಸ್ಕಂಡಿ, ಯಾಕೆ ತಲೆಗೆಡ್ಸ್ಕಂಡಿ? ಇವ್ರ ಕಾಟ ಸಾಕು ಅಂದ್ಬಿಟ್ಟು ಓಟ ಕಿತ್ಬಿಡ್ಬೇಕು. ಹಂಗೆ ಮಾಡಕ್ಕಾಯ್ತು ಸುಮ್ಕಿರು, ತಲೆ ಯಾಕೆ ಕೆಡ್ಸ್ಕೊಂಡಿಯ ನೀನು? ಅದೇನು ಮಾಡಿಯ ಎಂತ ಮಾಡಿಯ ನನಗೆ ಗೊತ್ತಿಲ್ಲ ಕಣೇವ. ಮೊದಲು ಇವಳು ಮನೆ ಹಚ್ಕೊಡ್ಸ್ನೆ, ಓಡ್ಸಕ್ಕಾಯ್ತು ಸುಮ್ಕಿರ್ನೆ. ನಾನು ಬಂದ್ಮೇಲೆ ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಸುಮ್ಮನಿರ್ನೆ. ಅವಳನ್ನ ಹೆಂಗೆ ನಾವು ಪೂಸಿ ಮಾಡಿ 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 ಅಟ್ಟ ಏರ್ಸಿ ಅರ್ತಿನ ಕೆಳಗೆ ದುಬುಕ್ನೆ ತಕ್ಬೇಕು ಅಂತ ನಂಗೆ ಚಂದ ಗೊತ್ತು. ನೀನು ಸುಮ್ಮನೆ ಇರ್ನೆ ನೀನು. ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚಂದ ಗೊತ್ತು. ಈ ಕ್ವಾಣಮ್ಮನ್ ಗೊತ್ತಿಲ್ದವ್ ದಿವಸವೇ ಇಲ್ಲ ಕಣೆ. ಈ ಕ್ವಾಣಮ್ಮ ಒಂದ್ಸತಿ ನಾನು ತೀರ್ಮಾನ ತಕೊಂಡ್ಮೇಲೆ ಮುಗ್ದೋಯ್ತು. ಅವಳ ಕತೆ ನೆಟ್ ನೆಟ್ಗೆ ಗೋವಿಂದ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಕ್ವಾಣಮ್ಮನೇ ಅಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.